ಹಾ ಎಸ್, ನಾಳೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ. ರಾಮ ಮಂದಿರ ಉದ್ಘಾಟನೆಗೆ ಕೌಂಟ್ ಡೌನ್ ಶುರುವಾಗಿದೆ. ಈಗಾಗಲೇ ನಾಡಿನಾದ್ಯಂತ ಸಡಗರ ಸಂಭ್ರಮದಿಂದ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡುವುದಕ್ಕೆ ಸಜ್ಜಾಗ್ತಾ ಇದ್ದಾರೆ. ನಮ್ಮ ಬೆಂಗಳೂರು ನಗರದಲ್ಲಿ ಪ್ರತಿಯೊಂದು ರಸ್ತೆಯಲ್ಲೂ ಸಹ ರಾಮನ ಕಟೌಟುಗಳೇ ಪ್ರತಿ ಕಂಡು ಬರ್ತಾ ಇದೆ. ನಾನು ಮುಖ್ಯವಾಗಿ ಮೆಜೆಸ್ಟಿಕ್ ಬಳಿ ಇರುವ ಸಂಗೊಳ್ಳಿ ರಾಣ ರಾಯಣ್ಣ ಮೇಲ್ಸೇತುವೆಯಲ್ಲಿರುವೆ. ನೀವು ಮೇಲ್ಸೇತುವೆ ಪಕ್ಕದಲ್ಲೇನೆ ಸಹ ರಾಮನ ಪ್ರತಿಮೆಯನ್ನು ನಿರ್ಮಾಣ ಮಾಡಲಾಗಿದೆ. ಹದಿನಾಲ್ಕು ಅಡಿ ನಾ ರಾಮನ ಪ್ರತಿಮೆಯನ್ನು ವಿಶೇಷವಾಗಿ ನಿರ್ಮಾಣ ಮಾಡಲಾಗಿದೆ. ಸುಂದರವಾಗಿ ಕಂಡು ಬರ್ತಾ ಇದೆ. ರಸ್ತೆಯಲ್ಲಿ ಹೋಗುವ ಜನರು ಎಲ್ಲರೂ ಸಹ ಕಣ್ಣುಗಳು ಇದರ ಮೇಲೇನೆ ಕಂಡು ಬರ್ತಾ ಇದೆ. ಬಂದು ಸಾಕಷ್ಟು ಜನ ಬಂದು ಫೋಟೋ ಕ್ಲಿಕ್ಸ್ಕೊಳ್ತಾ ಹೋಗ್ತಾ ಇದ್ದಾರೆ. ಸಾಕಷ್ಟು ಜನ ಬಂದು ಕೈ ಮುಗಿತಾ ಇದ್ದಾರೆ. ಒಟ್ಟಿನಲ್ಲಿ ಸಡಗರ ಸಂಭ್ರಮದಿಂದ ಈ ಒಂದು ರಾಮನ ಮನ್ ರಾಮ ಮಂದಿರ ಉದ್ಘಾಟನೆಗೆ ಸಿದ್ಧತೆ ನಡೀತಾ ಇದೆ. ರಸ್ತೆಯಲ್ಲಿ ಓಡಾಡುವರ ಎಲ್ಲರೂ ಸಹ ಈ ಒಂದು ಪ್ರತಿಮೆ ನೋಡೋಕ್ಕೂ ಬರ್ತಾ ಇದ್ದಾರೆ ಅಂತಲೂ ಸಹ ಹೇಳ್ಬೋದು. ಒಟ್ಟಿನಲ್ಲಿ ಈ ಒಂದು ರಸ್ತೆ ಎಲ್ಲಿ ವಿಶೇಷವಾಗಿ ರಾಮನ ಪ್ರತಿಮೆ ಕಂಡು ಬರ್ತಾ ಇದೆ ಅಂತಲೂ ಸಹ ಹೇಳ್ಬೋದು. ಈ ಒಂದು ಪ್ರತಿಮೆ ನಿರ್ಮಾಣ ಮಾಡಲು ಸತತ ಒಂದು ತಿಂಗಳಿಂದ ಇಪ್ಪತ್ತೈದಕ್ಕೂ ಹೆಚ್ಚು ಕಲಾವಿದರು ಒಂದು ಇಂದ ಈ ಒಂದು ಪ್ರತಿಮೆ ನಿರ್ಮಾಣ ಆಗಿದೆ ಅಂತಲೂ ಸಹ ಹೇಳ್ಬೋದು. ರಾಮ ಯಾವ ರೀತಿ ಇರುತ್ತೋ ಅದೇ ರೀತಿ ಬಿಲ್ಲು ಬಾಣ ಆಗಿರಬಹುದು, ಎಲ್ಲವ ಸಿದ್ಧತೆಯನ್ನು ನೋ ನೋಡ್ತಾ ಮಾಡಲಾಗಿದೆ. ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಸುಂದರವಾಗಿ ಈ ಒಂದು ಕಟೌಟನ್ನು ನಿರ್ಮಾಣ ಮಾಡಲಾಗಿದೆ ಅಂತಲೂ ಸಹ ಹೇಳ್ಬೋದು. ಇಲ್ಲಿನ ಅರ್ಚಕರನ್ನು ಹಾಗೆ ಭಕ್ತಾದಿಗಳನ್ನು ಸಹ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ. ಸರ್, ಈಗ ಒಂದು ಹದಿನಾಲ್ಕು ಅಡಿ ಕಟೌಟು ಒಂದು ತುಂಬಾ ಪ್ರತಿಮೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ರಸ್ತೆಯಲ್ಲಿ ಹೋಗೋರೆಲ್ಲ ಈ ಒಂದು ಕಟೌಟನ್ನೇ ನೋಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಎಷ್ಟು ದಿನ ಆಯ್ತು ಈ ಒಂದು ಕಟೌಟ್ ನಿರ್ಮಾಣ ಮಾಡಲು? ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀರಾಮ್. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತೆ ನಮಃ. ಜೈ ಶ್ರೀರಾಮ್. ಈಗ ನಾಳೆ ಅಯೋಧ್ಯೆಯಲ್ಲಿ ದೇವರ ಪ್ರತಿಷ್ಠಾಪನೆ ಆಗಲಿದೆ. ಸೊ ಅದರಿಂದ ನಾವು ಇಲ್ಲೂ ದೇವರ ವಿಗ್ರಹನ ಪ್ರತಿಷ್ಠಾಪನೆ ಅಂದರೆ ಪ್ರತಿಷ್ಠಾಪನೆ ಅಂದರೆ ದೇವರ ವಿಗ್ರಹನ ತಯಾರು ಮಾಡಿ ಅದಕ್ಕೊಂದು ಪೂಜೆ ಪೂಜೆ ಎಲ್ಲ ನೆರವೇರಿಸಿ, ನಮ್ಮದು ದೇವಸ್ಥಾನವೂ ಇದೆ, ಆಂಜನೇಯ ದೇವಸ್ಥಾನ. ಅಲ್ಲಿ ದೇವರಿಗೆ ಬೆಳಗ್ಗೆಯಿಂದ ಅಭಿಷೇಕ, ಅಲಂಕಾರ ಮತ್ತು ಕರೆಕ್ಟಾಗಿ ಹನ್ನೆರಡುವರೆಗೆ ಅಲ್ಲಿ ಯಾವ ಸಮಯಕ್ಕೆ ಪ್ರತಿಷ್ಠಾಪನೆ ಆಗುತ್ತೋ ಅದೇ ಸಮಯದಲ್ಲಿ ನಾವು ಇಲ್ಲೂ ದೇವರಿಗೆ ಮಹಾಮಂಗಳಾರತಿಯನ್ನು ನೆರವೇರಿಸಿ ಮತ್ತು ಪ್ರಸಾದ ವಿನಿಯೋಗವನ್ನು ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಮತ್ತು ಇಲ್ಲಿ ವೇಷಧಾರಿಗಳು ಬಂದು ರಾಮ ಲಕ್ಷ್ಮಣ ಸೀತೆ ಆಂಜನೇಯ ಆ ವೇಷಧಾರಿಗಳೆಲ್ಲ ಬಂದು ವಿಶೇಷವಾಗಿ ಒಂದು ಮೆರವಣಿಗೆ ಮಾಡೋಣ ಅಂತ ತಯಾರು ಮಾಡ್ಕೊಂಡಿದ್ದೀವಿ. ಸೊ ಈ ವಿಗ್ರಹ ವಿಶೇಷವಾಗಿ ಹದಿನಾಲ್ಕು ಅಡಿ ಇದೆ. ಹದಿನಾಲ್ಕು ಅಡಿ ವಿಗ್ರಹನ ನಾವು ಸುಮಾರು ಏನಿಲ್ಲ ಅಂದರೂ ಒಂದು ಒಂದು ತಿಂಗಳು ಸತತವಾಗಿ ನಿರ್ಮಾಣ ಮಾಡಿ, ಏನಿಲ್ಲ ಅಂದರೂ ಒಂದು ಇಪ್ಪತ್ತು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಅದಕ್ಕೆ ತಯಾರು ಮಾಡೋದಕ್ಕಿದ್ದರು. ನಮ್ಮ ಫ್ಯಾಕ್ಟ್ರಿ ಕುಂಬಳಗೋಡಲ್ಲಿದೆ, ಶ್ರೀನಿವಾಸ್ ಅಂತ ತಯಾರಕರು ಅವರೂ. ಸೊ ಅವರಿಂದ ಇದೇ ಥರದ ವಿಗ್ರಹ ಇನ್ನೂ ಇನ್ನೂ ಜಾಸ್ತಿ ತಯಾರು ಮಾಡಿ ಎಲ್ಲ ಕಡೆ ಒಂದೊಂದು ಅಂತ ಇಟ್ಟಿದ್ದಾರೆ. ಅಂದರೆ ಏನಕ್ಕೆ ಅಂತಂದರೆ ಈಗ ಅಯೋಧ್ಯೆಗೆ ಎಲ್ಲರೂ ಹೋಗೋದಕ್ಕೆ ಕಷ್ಟ ಇದೆ. ಸೊ ಅದರಿಂದ ಭಕ್ತಾದಿಗಳು ಅಲ್ಲಿ ಆಗೋ ಸಮಯಕ್ಕೆ ಇಲ್ಲೂ ಅದೇ ಥರ ಪೂಜೆ ನೆರವೇರಿದ್ರೆ ಇಲ್ಲಿರೋರೆಲ್ಲ ಬಂದು ಇಲ್ಲೇ ದೇವ್ರ ಕೃಪೆಗೆ ಪಾತ್ರ ಆಗ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ, ಅಂದ್ರೆ ಅಲ್ಲಿ ಏನು ನಡೆಯುತ್ತೆ ಅದನ್ನ ಇಲ್ಲಿನೇ ಕಣ್ ತುಂಬಿಕೊಳ್ಳಿ, ಖುಷಿ ಪಡ್ಲಿ ಎಂಬ ಉದ್ದೇಶದಿಂದ ನಿರ್ಮಾಣ ಮಾಡಿದೀವಿ ಅಂತ ಹೇಳ್ತಾ ಇದ್ದೀರಾ.
ಸೊ.
Thank you sir. ನೋಡಿದ್ರಲ್ಲ, ಸಡಗರ ಸಂಭ್ರಮದಿಂದ ಅಲ್ಲಿ ಅಯೋಧ್ಯೆಯಲ್ಲಿ ಏನು ನಡೆಯುತ್ತೆ ಅದೇ ರೀತಿ ಬೆಂಗಳೂರು ನಗರದಲ್ಲೂ ಸಹ ಮಾಡೋದಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ ಅಂತಲೂ ಸಹ ಹೇಳ್ಬೋದು. ರಸ್ತೆಯಲ್ಲಿ ಓಡಾಡುವವರು ಸಹ ಬಂದು ಈ ಒಂದು ಫೋಟೋ ನೋಡ್ತಾ, ಈ ಒಂದು ಪ್ರತಿಮೆ ನೋಡ್ತಾ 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 ಕೈ ಮುಗಿತಾ ಇದ್ದಾರೆ, ಫೋಟೋ ಕ್ಲಿಸ್ಕೊಳ್ತಾ ಇದ್ದಾರೆ. ಎಲ್ಲರ ಗಮನ ಸೆಳೀತಾ ಇದೆ ಈ ಒಂದು ಪ್ರತಿಮೆ ಅಂತಲೂ ಸಹ ಹೇಳ್ಬೋದು. ಇಲ್ಲಿ ಬಂದಿರುವ ಒಂದು ಭಕ್ತಾದಿಗಳನ್ನು ಸಹ ಮಾತಾಡಿಸ್ತಾ ಹೋಗ್ತೀನಿ, ಅವ್ರು ಏನ್ ಹೇಳ್ತಾರೆ ಕೇಳೋಣ. ಮೇಡಮ್, ಇಲ್ಲೇ ರಸ್ತೆಯಲ್ಲೇ ಓಡಾಡ್ತಾ ಇರ್ತೀರಾ, ನೀವು ನೋಡಿ ಬಂದು ನೋ ಫೋಟೋ ತೆಗೆದುಕೊಳ್ಳೋದಕ್ಕೂ ಕೈ ಮುಗಿಯೋದಕ್ಕೆ ಬಂದಿದ್ದೀರಾ. ಈ ಒಂದು ಪ್ರತಿಮೆ ನೋಡಿ ನಿಮ್ಗೆ ಏನ್ ಅನಿಸ್ತು, ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮಸ್ಕಾರ. ಇಲ್ಲಿ ಅಲ್ಲಿ ಅಯೋಧ್ಯೆಗೆ ಹೋಗಿ ಯಾರೂ ದರ್ಶನ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಇಲ್ಲಿ ಮಾಡಿ ಪೂಜೆ ಎಲ್ಲ ಮಾಡ್ತಾ ಇದ್ದೀವಿ. ಇಲ್ಲೇ ನಿನ್ನೆ ಇಲ್ಲೇ ಕೈ ಮುಗಿಬೋದು, ಬರೋ ಭಕ್ತಾದಿಗಳೆಲ್ಲ ಕೈ ಮುಗ್ಕೊಂಡು ಹೋಗ್ಬೋದು. ಅದಕ್ಕೋಸ್ಕರ ಇಲ್ಲಿ ಮೇಯ್ನ್ ರೋಡು, ಅದಕ್ಕೋಸ್ಕರ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ನಾಳೆ ವಿಶೇಷವಾಗಿ ಪೂಜೆಗಳೆಲ್ಲ ಇರುತ್ತೆ, ಭಕ್ತಾದಿಗಳೆಲ್ಲ ಬಂದು ಸಹಕರಿಸ್ಬೇಕಾಗಿ ವಿನಂತಿ ಇಲ್ಲಿ.
ತುಂಬಾ ಖುಷಿಯಿಂದ ಹೇಳ್ತಾ ಇದ್ದೀರಾ.
ಹೌದು ಹೌದು, ಇಲ್ಲೇ ಅಯೋಧ್ಯೆಯಲ್ಲಿ ಐನೂರು ವರ್ಷದಿಂದ ಹಾಗೆ ಇತ್ತಂತೆ, ಈಗ ರೆಡಿ ಮಾಡಿದ್ದಾರೆ. ಎಲ್ಲ ತುಂಬ ಖುಷಿಯಾಗಿದೆ. ಅಲ್ಲಿ ಸ್ಥಾಪನೆ ಆಗ್ತಾ ಇರೋದು ಶ್ರೀರಾಮಚಂದ್ರ. ಅದಕ್ಕೋಸ್ಕರ ಇಲ್ಲೂನು ಅಲ್ಲಿ ಅಷ್ಟು ದೂರ ಜನಗಳೆಲ್ಲ ಭಕ್ತಾದಿಗಳು ಅಷ್ಟು ದೂರ ಹೋಗಿ ದರ್ಶನ ಮಾಡೋಕ್ಕಾಗಲ್ಲ ಅಂತ ಇಲ್ಲಿ ರಸ್ತೆಗಳಲ್ಲೆಲ್ಲ ಇಟ್ಟು ಸ್ಥಾಪನೆ ಮಾಡಿ ಬರೋ ಜನಗಳೆಲ್ಲ ಇಲ್ಲೂ ಕೈ ಮುಗಿದು ದರ್ಶನ ಮಾಡ್ಕೊಂಡು ಹೋಗ್ಲಿ ಅಂತ ಮಾಡಿದ್ದೀವಿ.
ಓಕೆ, thank you ಅಮ್ಮ.
Thank you.
ಕೇಳಿದ್ರಲ್ಲ, ಒಟ್ನಲ್ಲಿ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲು ಎಲ್ಲ ಸಿದ್ಧತೆ ನಡೀತಾ ಇದೆ ಅಂತಾನು ಹೇಳ್ಬೋದು. ಅಲ್ಲಿ ಹೋಗೋಕೆ ಆಗೋದಿಲ್ಲ, ಇಲ್ಲೇ ಬಂದು ಕೈ ಮುಗಿಯುವುದು, ಕೈ ಮುಗಿಬೇಕು ಅನ್ ಒಂದು ಈ ಹಿನ್ನೆಲೆಯಲ್ಲಿ ಈ ಒಂದು ಪ್ರತಿಮೆಯನ್ನು ನಿರ್ಮಾಣ ಮಾಡಲಾಗಿದೆ. ನೋಡಿ, ನೀವು ನೋಡ್ತಾ ಇರ್ಬೋದು ಪ್ರತಿಮೆಯನ್ನು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ರೆಡ್ಡು ಮತ್ತು ಗ್ರೀನ್ ಕಲರಿಂದ ಈ ಒಂದು ನಿರ್ ಕಲರ್ ಇಂದ ಇದೆ. ಮತ್ತೆ ಗೋಲ್ಡ್ ಕಲರಿಂದ ಬಿಲ್ಲು ಆಗಿರ್ಬೋದು, ಬಾಣ ಬಿಲ್ಲು ಬಾಣವನ್ನು ನಿರ್ಮಾಣ ಮಾಡಲಾಗಿದೆ. ಒಟ್ಟು ರಾಮನ ಕಟೌಟು ಹೇಗಿರುತ್ತೆ ರಾಮಂದು ಅದೇ ರೀತಿಯಾಗಿ ಒಂದು ಸಿದ್ಧತೆ ಮಾಡಿ ತಂದು ಮ ಮೆಜೆಸ್ಟಿಕ್ ಬಳಿ ಇರುವ ಮೇಲ್ಸೇತುವೆ, ಸಂಗೊಳ್ಳಿ ರಾಯಣ್ಣ ಮೇಲ್ಸೇತುವೆಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಈ ಒಂದು ರಸ್ತೆಯಲ್ಲಿ ಹೋಗ್ತಾ ಇರೋರು ಸಹ ಗಮನ ಸೆಳೀತಾ ಇದೆ ಈ ಪ್ರತಿಮೆ ಅಂತಲೂ ಸಹ ಹೇಳ್ಬೋದು. ಒಟ್ನಲ್ಲಿ ಸಡಗರ ಸಂಭ್ರಮದಿಂದ ಸಜ್ಜಾಗ್ತಾ ಇದೆ ಬೆಂಗಳೂರು ಅಂತಲೂ ಸಹ ಹೇಳ್ಬೋದು. ನಾಳೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಹಿನ್ನೆಲೆ ಈ ಬೆಂಗಳೂರಿನ ಸಿಲಿಕಾನ್ ಸಿಟಿಯಲ್ಲಿ ಸಡಗರ ಸಂಭ್ರಮದಿಂದ ಸಜ್ಜಾಗ್ತಾ ಇದೆ ಅಂತ ಹೇಳ್ಬೋದು ಅಂತ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ Bindu Bosamma, B T V news, Bengaluru.